ಚುನಾವಣಾ ಬಾಂಡ್ ಜಗತ್ತಲ್ಲೇ ಅತಿ ದೊಡ್ಡ ಹಗರಣ, ರಾಜಕೀಯ ಅರ್ಥಶಾಸ್ತ್ರಜ್ಞ ಪರಕಾಲ ಪ್ರಭಾಕರ್.
The electoral bond issue will become a very major issue. I think because of the electoral bond issue, the fight is going to be between the B J P and the people of India. This is the not only the biggest scam in India, but this is the biggest scam in the world.
S, ಈಗ ಚುನಾವಣಾ ಬಾಂಡ್ ಹಗರಣದ್ದೇ ಸುದ್ದಿ. ಎಲ್ಲರ ಬಾಯಲ್ಲಿ ಹರಿದಾಡ್ತಿರೋ ಸೆನ್ಸೇಷನಲ್ news ಇದು. ದಿನದಿಂದ ದಿನಕ್ಕೆ ಈ ಚುನಾವಣಾ ಬಾಂಡ್ ಹಗರಣ ಚಿತ್ರ ವಿಚಿತ್ರ ತಿರುವು ಪಡೆದುಕೊಳ್ತಿದೆ. ರಾಜಕೀಯ ಪಕ್ಷಗಳ ಮತ್ತು ದೇಣಿಗೆದಾರರ ಕರಾಳ ಮುಖಗಳು ಬಯಲಾಗ್ತಿವೆ. ಈ ಹಗರಣದ ವಿರುದ್ಧ ಎಲ್ಲೆಡೆ ಟೀಕೆಗಳು ಕೇಳಿ ಬರ್ತಿವೆ. ಈ ಪೈಕಿ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಪತಿ ಪರಕಾಲ ಪ್ರಭಾಕರ್ ಅವರು ನೀಡಿರೋ ಹೇಳಿಕೆಯಂತೂ ಎಲ್ಲರಲ್ಲಿ ಅಚ್ಚರಿ ಮೂಡಿಸಿದೆ.
The electoral bond issue will become a very major issue. I think because of the electoral bond issue, the fight is going to be between the B J P and the people of India. This is the not only the biggest scam in India, but this is the biggest scam in the world.
ಹೌದು, ಚುನಾವಣಾ ಬಾಂಡ್ ಹೆಸರಲ್ಲಿ ಯಾರ್ಯಾರು ಯಾವ ಯಾವ ಪಕ್ಷಕ್ಕೆ ಎಷ್ಟೆಷ್ಟು ದೇಣಿಗೆ ಕೊಟ್ಟಿದ್ದಾರೆ, ದೇಣಿಗೆ ನೀಡಿರೋ ಕಂಪನಿಗಳ ಕಳ್ಳಾಟದ ಕಹಾನಿ ಏನು ಅಂತ ಒಂದೊಂದಾಗಿಯೇ ನಮ್ಮ ದೇಶದ ಜನತೆಗೆ ಗೊತ್ತಾಗಿದೆ. ಈಗಂತೂ ಚುನಾವಣಾ ಬಾಂಡ್ ಹಗರಣದ ವಿರುದ್ಧ ಟೀಕೆಗಳ ಸುರಿಮಳೆಯೇ ಸುರಿತಿದೆ. ಇದೀಗ ಕೇಂದ್ರ ಸರ್ಕಾರದ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರ ಪತಿ ರಾಜಕೀಯ ಅರ್ಥಶಾಸ್ತ್ರಜ್ಞ ಪರಕಾಲ ಪ್ರಭಾಕರ್ ಅವರೇ ಇದು ದೇಶದಲ್ಲಷ್ಟೇ ಅಲ್ಲ, ಜಗತ್ತಲ್ಲೇ ಅತಿ ದೊಡ್ಡ ಹಗರಣ ಅನ್ನೋ ಬಾಂಬ್ ಸಿಡಿಸಿ ಬಾಂಡ್ ಹಗರಣದ ವಿರುದ್ಧ ಸಮರ ಸಾರಿದ್ದಾರೆ. ಚುನಾವಣಾ ಬಾಂಡ್ ಅತಿ ಪ್ರಮುಖ ಚರ್ಚೆಯ ವಿಷಯವಾಗುತ್ತೆ. ಇದು ಬಿಜೆಪಿ ಮತ್ತು ಇತರ ಪಕ್ಷ ಅಥವಾ ಬಿಜೆಪಿ ಮತ್ತು ಇತರೆ ಮೈತ್ರಿಕೂಟಗಳ ನಡುವೆ ನಡೆಯೋ ಸಮರವಲ್ಲ. ಚುನಾವಣಾ ಬಾಂಡ್ ವಿಚಾರ ಬಿಜೆಪಿ ಮತ್ತು ಭಾರತದ ಜನರ ನಡುವಿನ ಹೋರಾಟಕ್ಕೆ ಕಾರಣವಾಗಲಿದೆ ಅನ್ನೋ ಗಂಭೀರ ಹೇಳಿಕೆಯನ್ನ ನೀಡಿದ್ದಾರೆ. ಈ ಚುನಾವಣಾ ಬಾಂಡ್ ವಿಚಾರದಿಂದಾಗಿ ಕೇಂದ್ರ ಸರ್ಕಾರ ಮತದಾರರಿಂದ ಕಠಿಣ ಶಿಕ್ಷೆಗೆ ಒಳಗಾಗತ್ತೆ. ಈ ಚುನಾವಣಾ ಬಾಂಡ್ ವಿಚಾರದಿಂದಾಗಿ ಕೇಂದ್ರ ಸರ್ಕಾರ ಮತದಾರರಿಂದ ಕಠಿಣ ಶಿಕ್ಷೆಗೆ ಒಳಗಾಗತ್ತೆ ಅಂತಲೂ ಹೇಳಿದ್ದಾರೆ. ಒಟ್ಟಿನಲ್ಲಿ ಸ್ವತಂತ್ರ ಭಾರತದ ಅತಿ ದೊಡ್ಡ ಭ್ರಷ್ಟಾಚಾರದ ಹಗರಣ ಈ ಚುನಾವಣಾ ಬಾಂಡ್ ಅನ್ನೋದು ಸ್ಪಷ್ಟವಾಗಿ ಸಾಬೀತಾಗ್ತಿದೆ. ಈ ಹಗರಣದ ಕುರಿತು ಉನ್ನತ ಮಟ್ಟದ ನಿಷ್ಪಕ್ಷಪಾತ ತನಿಖೆಯಾಗಬೇಕಿದೆ. ಅದ್ಯಾವ ರಾಜಕೀಯ ಪಕ್ಷವೇ ಆಗ್ಲಿ, ಅವರಿಗೆ ಅಧಿಕಾರ ನೀಡಿರೋದು ಪ್ರಜಾಪ್ರಭುತ್ವ ರಾಷ್ಟ್ರದ ರಿಯಲ್ ಹೀರೋಗಳಾದ ನಾವು. ಪಾರದರ್ಶಕತೆ ಇಲ್ಲದೆ ಇರೋ ರಾಜಕೀಯ ವ್ಯವಸ್ಥೆ ವಿರುದ್ಧ ಸಿಡಿದೇಳಬೇಕಾದ ಎಲ್ಲ ಅಧಿಕಾರನೂ ನಮಗಿದೆ. ನಮಗೋಸ್ಕರವಾದ್ರೂ ಈ ಚುನಾವಣಾ ಬಾಂಡ್ ಹಗರಣದ ತನಿಖೆಯಾಗಬೇಕು. ಈ ಕುರಿತು ನೀವೇನ್ ಹೇಳ್ತೀರಾ? ಕಮೆಂಟ್ ಮೂಲಕ ತಿಳಿಸಿ.